ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಸ್, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಚಿಕ್ಕವರಿದ್ದಾಗ ಫುಲ್ ಖುಷಿ, ಯಾಕಂದರೆ ಹೊಸ ಬಟ್ಟೆ ಹೆಣ್ಮಕ್ಳಿಗೆ ಅದೊಂಥರ ಸ್ಪೆಷಲ್. ನಿನ್ಗೇನು ಅನ್ಸುತ್ತೆ ನವೀನ್? ಗಂಡ್ಮಕ್ಳಿಗೆ ಏನಷ್ಟು ಫೀಲ್ ಆಗಲ್ಲ ಅಲ್ವಾ?
ಕಾಮನ್ನಾಗಿ ಏನು ಎಲ್ಲ ಹಬ್ಬನೂ ಮ್ಯಾಕ್ಸಿಮಮ್ ಹೆಣ್ಮಕ್ಳದೇ ಹಬ್ಬ, ಗಂಡು ಮಕ್ಳದ್ದೇನು.
ಹಾಂ, ಅದರಲ್ಲೂ ಸಂಕ್ರಾಂತಿ ಇನ್ನೂ ಜಾಸ್ತಿ ಸ್ಪೆಷಲ್ ಹೆಣ್ಮಕ್ಳಿಗೆ.
ಅದರಲ್ಲೂ ರೋಡೆಲ್ಲ ರಂಗು, ಹೆಣ್ಮಕ್ಳು ರೆಡಿಯಾಗಿ
ನಿಮ್ ಕಣ್ಣಿಗೆಲ್ಲ ಏನು ತಂಪು.
ತಂಪು.
ನಾವ್ ಹಂಗೇನೆ ಏನಂತ ಅಂದ್ರೆ ಸ್ಕೂಲ್ ಡೇಸಲ್ಲಿ, ಅದು ಹೈಸ್ಕೂಲಿಗೆ ಬಂದ್ಮೇಲೆ ಒಂದು PU ಮತ್ತೆ 10th ಆ ಟೈಮಲ್ಲಿ ಸ್ಯಾರಿ ಹಾಕೋಬೇಕು ಅನ್ನೋ ಕ್ರೇಜ್ ಬಂದ್ಬಿಟ್ಟಿತ್ತು.
ಹ್ಞೂ.
ಸೊ ಸ್ಯಾರಿ ಹಾಕೊಂಡು ಸಂಜೆ ಆಯ್ತು ಅಂತ ಅಂದ್ರೆ ಎಳ್ಳು ಬೆಲ್ಲ ಕೊಡೋದಕ್ಕೆ ಓಡಾಡೋದು. ದೊಡ್ಡವ್ರಾಗ್ತಾ ಆಗ್ತಾ ಇಂಟ್ರೆಸ್ಟೇ ಹೊಟ್ಟೋಯ್ತು ಬಿಡು. ಇನ್ನು ಚಿಕ್ಕವ್ರಿದ್ದಾಗ ಒಂಥರ ಈ ಲಂಗ ದಾವಣಿ.
ಯಾಕೆ ಇಂಟ್ರೆಸ್ಟ್ ಹೋಗುತ್ತೆ ಹೇಳು?
ಏನಕ್ಕೆ?
ಅವ್ರ ಮಕ್ಳ ಮೇಲೆ ನಿಮಗಿರೋ ಇಂಟ್ರೆಸ್ಟ್ನ ಮಕ್ಳ ಮೇಲೆ ತೋರಿಸ್ಕೊಳ್ಳಿ ಅಂತ.
ಏ ಹಂಗಲ್ಲ, ಅವಾಗಲ್ಲ.
ಯಾವಾಗ?
ಅಂದ್ರೆ ಕಾಲೇಜ್ ಡೇಸ್ಗೆ ಹೋಗ್ತೀವಲ್ಲ, ಅವಾಗ್ಲೇ ಒಂಥರ ಹೊರ್ಟೋಗ್ಬಿಡುತ್ತೆ.
ಆವಾಗಲೇ ಹೊರಟೋಯ್ತಾ?
ಯಾರು ಹೋಗ್ತಾರೆ ಹೋಗು, ಎಳ್ಳು ಬೆಲ್ಲ ತಗೊಂಡು ಬಂದ್ ಮನೆಗೆ ಅಂತ ಅನ್ಸುತ್ತೆ.
ಹ್ಞೂ.
ಜಾಸ್ತಿ ಖುಷಿ ಸ್ಕೂಲ್ ಡೇಸಲ್ಲಿ, ಜಾಸ್ತಿ ಖುಷಿ ಎಳ್ಳು ಬೆಲ್ಲ ಹಂಚೋದಕ್ಕೆ. ಅಪ್ಪ ಕಾಯ್ತಾ ಇದ್ವಿ. ಸಂಕ್ರಾಂತಿ ಹಬ್ಬ ಅಂದ್ರೆ ಫಸ್ಟು ಹೊಸ ಬಟ್ಟೆ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಟ್ರೆಡಿಷ್ನಲ್ ವೇರು ಈ ಲಂಗ ದಾವಣಿ, ಲಂಗ ಬ್ಲೌಸು ಈ ಥರದ್ದು ಅದನ್ನೆಲ್ಲ ಹಾಕೊಂಡು ಹೂವು ಮುಡ್ಕೊಂಡು ಎಳ್ಳು ಬೆಲ್ಲ ಹಿಡ್ಕೊಂಡು ಫುಲ್ ಕಾಂಪಿಟೇಷನ್ನು, ನಾನು ಆ ಮನೆ ಕೊಡ್ತೀನಿ ನೀನು ಈ ಮನೆ ಕೊಡು ಅಂದ್ಕೊಂಡು. ಆಮೇಲೆ ಹೋಗ್ತಾ ಹೋಗ್ತಾ ಎಳ್ಳು ಬೆಲ್ಲ ತಗೊಂಡೋಗಿ ಕೊಡಿ ಅಂತ ಅಂದ್ರೆ ಹೋಗಮ್ಮ ಯಾರು ಹೋಗ್ತಾರೆ ಅಂತ ಫೀಲ್ ಆಗ್ತಿತ್ತು.
ನಿಂಗೆ ಇನ್ನೊಂದೇನು ಗೊತ್ತಾ?
ಹ್ಮ್
ಈ ನೀವೆಲ್ಲ ಸಿಟಿಲೇ ಬೆಳೆದಿರೋದು, ನಾವೆಲ್ಲ ಹಳ್ಳೀಲಿ ಬೆಳೆದು ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಹೆಂಗೆ ಅಂದರೆ ನಾನ್ ವೆಜ್ ನಮ್ಮ ಕಡೆ.
ಹ್ಮ್ ಹ್ಮ್
ಸಂಕ್ರಾಂತಿಗೆ ಮಟನ್, ಚಿಕನ್, ಫಿಶ್ ಆ ಥರ ಎಲ್ಲ.
ನನ್ಗದು ಇವರು ನಾನ್ ವೆಜ್ ಅಂತ ಅಂದ್ರೆ ನನ್ಗೆ ಒಪ್ಕೊಳಕ್ಕೆ ಆಗಲ್ಲ. ನಾವೆಲ್ಲ ಯಾವ ಥರ ಅಂತ ಅಂದ್ರೆ ದೇವಸ್ಥಾನಕ್ಕೆಲ್ಲ ಹೋಗ್ಬಂದು ಅವತ್ತೇನೋ ಒಂಥರ ಫುಲ್ ಮಡಿ ಅನ್ನೋ ಥರ ಎಳ್ಳು ಬೆಲ್ಲ.
ನಾವು ಎಡೆ ಎಲ್ಲ ಮಾಡ್ತೀವಿ, ನಾನ್ ವೆಜ್ ಮಾಡಿ ಎಡೆ ಮಾಡ್ತಾರೆ ಮನೆ ಊರಲ್ಲೆಲ್ಲ.
ಹ್ಮ್. ನಂಗೆ ಗೊತ್ತಿಲ್ಲ, ನಮ್ಮೂರಲ್ಲೂ ಹಂಗೆ ಅಂತ ನಮ್ಮಮ್ಮ ಹೇಳ್ತಾರೆ. ಊರಲ್ಲೆಲ್ಲ ಇವತ್ತು ಮಟನ್ ಚಿಕನ್ ಅಂತೆಲ್ಲ ಮಾಡ್ತಾರೆ. ನಂಗೆ ಅದನ್ನ ಅಕ್ಸೆಪ್ಟೇ ಮಾಡ್ಕೊಳಕ್ಕಾಗಲ್ಲ. ಏ ಇಲ್ಲ, ಇವತ್ತು ಒಂಥರ ನೀಟಾಗಿ ದೇವಸ್ಥಾನಕ್ಕೆಲ್ಲ ಹೋಗ್ಬಂದು ಎಳ್ಳು ಬೆಲ್ಲ ಹಂಚ್ಕೊಂಡು ಆ ಥರ ಅಂತ ಹೇಳ್ತಾ ಇರ್ತೀನಿ. ಬೆಳಗ್ಗೆ ಅದನ್ನೇ ಹೇಳ್ತಾ ಇದ್ರು. ಊರಲ್ಲಿ ಮತ್ತೆ ನಮ್ಮ ಸೋದರತ್ತೆ ಇದ್ರಲ್ಲ, ಅವ್ರು ಕಾಲ್ ಮಾಡಿ ಹೇಳ್ತಾ ಇದ್ರು, ಇವತ್ತು ಮಟನ್ ತಗೊಂಡಿದ್ದೀವಿ, ಮಟನ್ ಬಿರಿಯಾನಿ ಮಾಡ್ತಾ ಇದೀವಿ, ಸಾಂಬಾರ್ ಮಾಡ್ತಾ ಇದೀವಿ ಅಂತ. ಓ ಅಂತ ಅನ್ಕೊಂಡು ನಾವಿಲ್ಲಿ ಅದೆಲ್ಲ ಮಾಡೋದಿಲ್ಲ.
ಆದರೂ ಅದು ಸಂಕ್ರಾಂತಿ ಆದ ಮಾರನೇ ಬೆಳಗ್ಗೆನೋ ಹೊಸಡ್ಕು ಥರ ಮಾಡಿಕೊಂಡ್ರೆ ಒಂಥರ, ಹಬ್ಬದ ದಿನವೇ ನಾನ್ ವೆಜ್ ಅಂದರೆ ಒಂಥರ ಮಾಡೋಕ್ಕಾಗಲ್ಲ.
ಅದೊಂಥರ ಹಬ್ಬದ ದಿನ ಏನೋ ಅಕ್ಸೆಪ್ಟ್ ಮಾಡ್ಕೊಳಕ್ಕೆ ಒಂಥರ ಆಗಲ್ಲ. ಬಟ್ ಅದು ಸಂಪ್ರದಾಯ, ಅದು ನಡ್ಕೊಂಡು ಬಂದಿದೆ ಅಂದ್ರೆ ಮಾಡೇ ಮಾಡ್ತಾರೆ.
ಹ್ಞೂ.
ಇನ್ನು ಇವತ್ತು ನಮ್ಮನೆ ಯಾವ ತರ ಹಬ್ಬ ಆಯ್ತು?
ಆ್ಯಕ್ಚುಲಿ ನಿನ್ನ ಪ್ರಕಾರ ಸಂಕ್ರಾಂತಿ ಅಂದರೆ ಏನು?
ನೀನ್ ಸುಮ್ಮನೆ ನನಗೆ ಗೊತ್ತಿಲ್ದಿರೋದೆಲ್ಲ ಎಳ್ಳು ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ, ನಂಗೆ ಇಷ್ಟ ಗೊತ್ತಿರೋದು ಸಂಕ್ರಾಂತಿ ಹಬ್ಬಕ್ಕೆ.
ಅಲ್ಲ, ಅದು
ಅಂದ್ರೆ ಹಳ್ಳಿಲೆಲ್ಲ ದನಗಳು ಎಲ್ಲ
ಹತ್ತತ್ರ ಬರ್ತಿದೆಯಾ?
ದನಗಳೆಲ್ಲ ತೊಳೆದು ಅದಕ್ಕೆ ಅಲಂಕಾರ ಮಾಡಿ, ಕೆಲವು ಕಡೆ ಎಲ್ಲ ಕೆಂಡ.
ಹ್ಞೂ. ಅಂದರೆ ಏನು ಗೊತ್ತಾ, ಈಗ ರೈತರು ಬೆಳೆದಿರೋ ಬೆಳೆ ಈಗ ಕೈಗೆ ಬರೋ.
ಹ್ಮ್. ಏ, ಸುಗ್ಗಿ ಬಂದಿರುತ್ತಲ್ವಾ, ಭತ್ತ ಹೊಸದೆಲ್ಲ, ಅದನ್ನೆಲ್ಲ ಪೂಜೆ ಮಾಡಿ ಸುಗ್ಗಿ ಕಾಲದಂತೆ.
ಹ್ಞೂ ಹ್ಞೂ ಹ್ಞೂ. ಹೌದು.
ಅದೆಲ್ಲ ಒಂದ್ ಚೂರ್ ಚೂರ್ ಗೊತ್ತು.
ಹ್ಞೂ.
ನೀನು ಒಂದೇ ಸಲ ಕ್ವಶನ್ ಕೇಳ್ಬಿಟ್ಟಲ್ಲ, ಬ್ಲ್ಯಾಂಕ್ ಆಗ್ಬಿಟ್ಟೆ ಅಷ್ಟೇ. ಆಯ್ತಾ? ಅಂದ್ರೆ ಹೊಸ ಫಸಲು ಬಂದಿರುತ್ತಲ್ಲ, ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ
ಹಳ್ಳಿ ಕಣ ಅಂತ ಹೇಳ್ತಾರೆ ಗೊತ್ತಾ, ಆ ಕಣದಲ್ಲೇ ರಾಶಿ, ಆ ಭತ್ತದ ರಾಶಿ ಆಗಿರ್ಬೋದು, ರಾಗಿ ಅವ್ರು ಏನು ಬೆಳೆದಿರ್ತಾರೆ ಬೆಳೆ, ಅದಕ್ಕೆ ಪೂಜೆ ಮಾಡಿ ಹ್ಞೂ ಹಬ್ಬನ ಆಚರಣೆ ಮಾಡೋದು.
ಅದನ್ನೆಲ್ಲ ಪೂಜೆ ಮಾಡಿ. ನೋಡು, ಒಂದೇ ಸಲ ಗೊತ್ತಿಲ್ಲ ಅಂತ ಅಂದ್ಬಿಟ್ಟೆ.
ಹಸುನೆಲ್ಲ ತೊಳೆದು ಹಸುಗೆ
ಅಲಂಕಾರ ಮಾಡಿ ಅದಕ್ಕೆ ಕುಂಕುಮ ಇದೆಲ್ಲ ಇಟ್ಟು, ಕಲರ್ ಎಲ್ಲ ಇಟ್ಟು, ಅದಕ್ಕೆ
ಅಲಂಕಾರ ಮಾಡಿ, ಕಲರೆಲ್ಲ ಇಟ್ಟು, ಆಮೇಲೆ ಇದು ಬೆಂಕಿ ಹಾಕಿ ಬೆಂಕಿನ ಹಾಯಿಸ್ತಾರೆ.
ಆರಿಸ್ತಾರೆ. ಹ್ಮ್ ಹ್ಮ್ ಹಂಗೆಲ್ಲ ಇಲ್ಲ.
ಕೆಂಡ ತುಣ್ಸೋದಲ್ಲ, ಹುಲ್ಲಲ್ಲಿ ಬೆಂಕಿ ಹಾಕಿ ಅದನ್ನು ದಾಟ್ಸೋದು.
ಓಕೆ, ನಂಗೆ ಗೊತ್ತಿಲ್ಲ ಅದೆಲ್ಲ.
ಹ್ಞೂ ಹ್ಞೂ.
ನಂಗೆ ಸಂಕ್ರಾಂತಿ ಅಂದ್ರೆ ನನಗೆ ಗೊತ್ತಿರೋದು ರೆಡಿ ಆಗು, ಅವತ್ತು ಹೆಣ್ಮಕ್ಳು ಸ್ಪೆಷಲ್ ಆಗಿ ರೆಡಿಯಾಗಿ ಮನೆ ಮನೆಗೆ ಹೋಗಿ ಎಳ್ಳು ಬೆಲ್ಲ, ಒಟ್ನಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು ಅನ್ನೋದು ಗೊತ್ತು ಅಷ್ಟೇ. ಹಂಗೆ ಮಾಡಿದ್ವಿ. ಬಟ್ ಇವತ್ತು ಈ ವರ್ಷ ನಮ್ಮನೆ ಹಬ್ಬ ಹೆಂಗಾಯ್ತು ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಏನಿಲ್ಲ, ರಾತ್ರಿ ಎಲ್ಲ ನೈಟ್ ಶಿಫ್ಟ್ ಆಗಿರುತ್ತಲ್ವ, ಅಂದರೆ ಮೇ ಬಿ ಒನ್ ಮಂತ್ ಆದಮೇಲೆ ಮಕ್ಕಳು ಸ್ವಲ್ಪ ಚೇಂಜಸ್ ಕಾಣ್ತಾ ಇದೆ. ನನ್ನ ಮಗ ಕಂಟಿನ್ಯೂಸ್ ಬೆಳಿಗ್ಗೆಯಿಂದ ಸಂಜೆ ರಾತ್ರಿವರೆಗೂ ಕಣ್ಣೇ ಬಿಡ್ತಾ ಇರ್ಲಿಲ್ಲ, ಫುಲ್ ನಿದ್ರೆ ಮಾಡ್ತಾ ಇದ್ದ. ಈಗ ಕರೆಕ್ಟಾಗಿ ಒಂದು ತಿಂಗಳಾದಾಗ್ಲಿಂದ 1 ಗಂಟೆ 2 ಗಂಟೆ ಕಣ್ಬಿಟ್ಕೊಂಡು, ಅದು ಏನ್ ಗೊತ್ತಾ, ಅವ್ನ್ ಮಡ್ಲಲ್ಲಿ ಹಾಕೊಬೇಕು, ಕೆಳಗಡೆ ಮಲಗಿಸಿದ್ರೆ ಅವ್ನ್ ಗೊತ್ತಾಗ್ಬಿಡುತ್ತೆ. ಒಂದ್ 5 ನಿಮಿಷ ಇರ್ತಾನೆ, ಆಮೇಲೆ ಅಳೋದಕ್ಕೆ ಶುರು ಮಾಡ್ಕೊಬಿಡ್ತಾನೆ. ಸೊ ಈ ಕಣ್ಬಿಟ್ಕೊಂಡು 1 ಅವರ್ 2 ಅವರ್ ಹತ್ರ ಆಟ ಆಡ್ತಾನೆ. ರಾತ್ರಿ ಹೊತ್ತು ಫುಲ್ ಕಣ್ಬಿಟ್ಕೊಂಡಿರ್ತಾ ಇದ್ದ ಮುಂಚೆ, ಈಗ ಹಂಗಿರಲ್ಲ ಅಲ್ವಾ ನವೀನ್?
ಹೌದು.
ಮಲ್ಕೋತಾನೆ ಸ್ವಲ್ಪ ಹೊತ್ತು, ಆದ್ರೆ ಕುಯ್ ಕುಯ್ ಅಂತ 1 ಅವರ್ಗೆ 2 ಅವರ್ಸ್ ಒಂದ್ಸಲ ಎದ್ದೇಳ್ತಾ ಇದ್ದ, ಈಗ 1 ಅವರ್ಗೆ ಒಂದ್ಸಲ ಎದ್ಬಿಡ್ತಾನೆ ಹಾಲು ಅಂತ ಅನ್ಕೊಂಡು. ಸ್ವಲ್ಪ ಚೇಂಜಸ್ ಕಾಣ್ತಿದೆ, ಒಂದ್ ತಿಂಗಳಿಗೆ ಒಂದಷ್ಟು ಚೇಂಜಸ್ ಆಗುತ್ತೆ. ಅಬ್ಬಾ, ಎಷ್ಟು ಬೇಗ ಒಂದ್ 3 ತಿಂಗಳು ಮುಗ್ದು ಅವ್ನು ಕಂಪ್ಲೀಟಾಗಿ ರಾತ್ರಿ ನಿದ್ದೆ ಮಾಡಂಗ ಆಗ್ಬಿಡುತ್ತೋ ಅಂತ ಅನ್ಸುತ್ತೆ. ಸೊ ಎದ್ದಿದ್ದೆ ಲೇಟು ಬೆಳಿಗ್ಗೆ. ಆಮೇಲೆ ಅಮ್ಮ ಇವತ್ತು ಬ್ರೇಕ್ಫಾಸ್ಟಿಗೆ ನಾನು ಅಮ್ಮ ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಮಾಡಿ ಅಂತೆ. ಬಟ್ ಅಮ್ಮ ಇವ್ನು ನಿದ್ರೆ ಕೊಟ್ಟಿಲ್ಲ ಅಲ್ವಾ, ಎದ್ದಿದ್ದೆ ಲೇಟು. ಸೊ ಚಿತ್ರಾನ್ನ ಅಂದರೆ ನಂಗೆ ಎರಡೆರಡು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಚಿತ್ರಾನ್ನ ಮಾಡಿದ್ರು. ಬ್ರೇಕ್ಫಾಸ್ಟಿಗೆ ಚಿತ್ರಾನ್ನ ಆಯಿತು. ಆಮೇಲೆ ಮಧ್ಯಾಹ್ನಕ್ಕೆ ಮಾಮೂಲಿ ಅನ್ನ ಸಾಂಬಾರು. ಈಗ ಸದ್ಯಕ್ಕೆ ನಾವು ಏನು ನಾನ್ ವೆಜ್ ಕೂಡ ಒಂದು 16 ಡೇಸ್ ಮಾಡೋ ಆಗಿಲ್ಲ, ಪೂಜೆ ಮಾಡಿಸಿದ್ವಿ. ಸೊ ಹಾಗಾಗಿ ನಾನ್ ವೆಜ್ ಕೂಡ ಮಾಡೋ ಆಗಿಲ್ಲ, ವೆಜ್.
ಇನ್ನೊಂದೇನು ಗೊತ್ತಾ ರಮ್ಯಾ, ನೀನು ರೂಮಲ್ಲೇ ಇರೋದ್ರಿಂದ ಈ ವರ್ಷ ನಮಗೆ ಹಬ್ಬ ಅಂತಲೇ ಅನ್ನಿಸ್ತಿಲ್ಲ.
ಹಾ, ಅದನ್ನೇ ಹೇಳ್ತಾ ಇದ್ದೀನಿ ನಾನು. ನಾವು ಏನು ಸೆಲೆಬ್ರೇಷನ್ ಅಂತ ಏನು ಮಾಡಿಲ್ಲ. ನವೀನ್ ಸ್ನಾನ ಮಾಡ್ಕೊಂಡು ಅವರು ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು, ದೇವ್ರ ಮನೆ ಕ್ಲೀನ್ ಮಾಡ್ಕೊಂಡು, ದೀಪ ಹಚ್ಚಿ ಎಳ್ಳು ಬೆಲ್ಲ ಇಟ್ಟು, ಅಂಗಡಿಯಿಂದ ರೆಡಿಮೇಡ್ ಅವತ್ತು ದಿನಸಿ ತಗೊಬಂದಾಗ ತಗೊಬಂದಿದ್ರಲ್ಲ ಇಟ್ಟು ಪೂಜೆ ಮಾಡಿದ್ರು.
ದೇವ್ರ ಮನೆ ಎಲ್ಲ
ಇನ್ನು ಅಥರ್ವ ಹೊಸ ಬಟ್ಟೆ ಹಾಕೊಳಕ್ಕೆ ಅವ್ನ್ಗೆ ಅಳು. ನನ್ನ ಮಗ ಅಂತೂ ಆ ಹೊಸ ಬಟ್ಟೆ ಇದ್ರೂ ಹಾಕಿಸ್ಕೊಳಲ್ಲ.
ಸ್ಕೂಲಿಗೆ ಕಳಿಸ್ಬಿಡ್ತಾರೆ ಅಂತ.
ಅವ್ನ್ದು ಆ್ಯಸ್ ಯೂಶುವಲ್ ಡೈಲಿ ವೇರ್ ಏನಿರುತ್ತೆ ಅದನ್ನೇ ಹಾಕೊಂಡ. ಅವ್ನಿಗಿನ್ನು ನಾನು ಫೋರ್ಸ್ ಎಲ್ಲ ಮಾಡೋಕ್ಕೆ ಈಗ ನಾನಿರೋ ಸಿಚುವೇಶನ್ ಅದು ಆಗಲ್ಲ. ಅದಕ್ಕೆ ಬಿಡಿ ನವೀನ್, ಫೋರ್ಸ್ ಮಾಡಿಬಿಡಿ, ಅವನಿಗೆ ಗೊತ್ತಾಗುತ್ತೆ ಅಂತ ಸುಮ್ಮನೆ ಆದೆ. ಇನ್ನು ಮಾಮೂಲಿ ಅಮ್ಮ ಮಧ್ಯಾಹ್ನ ಊಟಕ್ಕೆ ಇದು ಏನು ಬಜ್ಜಿ ಮಾಡಿ ಒಂದು ಹೆಸರುಬೇಳೆ ಪಾಯಸ ಮಾಡಿದ್ರು, ಅನ್ನ ಸಾಂಬಾರು, ತರಕಾರಿ ಸಾಂಬಾರು, ರೈಸು.
ಬಜ್ಜಿ ಮಾಡಿ.
ಸೊ ಇದಿಷ್ಟ ಆಯಿತು. ಅದೇನು ಸ್ಪೆಷಲ್ಲು ಅಂತ ಅನ್ಕೊಂಡೇನು ನಾವು ಅಂದರೆ ಎದ್ದಿದ್ದೆ ಲೇಟಲ್ಲಿ ಒಂಥರ ಮಂಕು, ವಿಡಿಯೋ ಮಾಡೋಕ್ಕೂ ಅಷ್ಟೊಂದು ಇದಿರಲಿಲ್ಲ.
ನಮಗೆ ತುಂಬ ಗ್ರ್ಯಾಂಡ್ ಅಂದರೆ ಯಾವುದು ಹಬ್ಬ? ತುಂಬ ಗ್ರ್ಯಾಂಡ್ ನಾವು ತುಂಬ ಅದನ್ನು
ಎಫರ್ಟ್ ಹಾಕಿ ಕೆಲಸ ಮಾಡಿ ಮಾಡೋದು ಪಿತೃಪಕ್ಷನಂತೂ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ ಆ ಟೈಮಲ್ಲಿ.
ಹೌದಾ, ನಮಗೆ ದೊಡ್ಡ ಹಬ್ಬ ಅಂದರೆ ಅದೇನೆ.
ಆಮೇಲೆ ಜಾಸ್ತಿ
ಈಗ ಸತ್ತಿರ್ತಲ್ಲ ಹಿರೀಕರು, ಅವ್ರಿಗೆಲ್ಲ ಎಡೆ ಮಾಡೋ ಹಬ್ಬ ಅದೇನೆ, ತುಂಬ ಗ್ರ್ಯಾಂಡಾಗಿ
ಅಂದ್ರೆ ತುಂಬಾ ಎಫರ್ಟ್ ಹಾಕಿ ಮಾಡಲೇಬೇಕು, ಮಡಿಯಿಂದ ಮಾಡಬೇಕು, ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಅನ್ಕೊಂಡು.
ಶಿಸ್ತಿಂದ ಮಾಡಲೇಬೇಕು ಅಂತ.
ಸೊ ಇವತ್ತು ಸಂಕ್ರಾಂತಿ ಕತೆ ಇಷ್ಟ ಆಯಿತು ಅಷ್ಟೇ. ಆಮೇಲೆ ಮತ್ತೆ ನಿದ್ರೆ ಮಾಡು, ಹಿಂಗಾಯ್ತು. ಸೊ ಫ್ರೆಂಡ್ಸ್, ಹಾಗೆ ನಾನು ನಿಮಗೆ ಒಂದು ಸ್ಯಾರಿ ಬಗ್ಗೆ ಹೇಳಬೇಕು ಅಂತ ಅನ್ಕೊಂಡಿದ್ದೀನಿ. ಇದು ನಾನು ಶಾರ್ಟ್ಸ್ ಹಾಕಿದೆ, ತುಂಬ ಜನ ಕಮೆಂಟ್ ಮಾಡಿದ್ರಿ, ರಮ್ಯಾ ಸ್ಯಾರಿ ಎಲ್ಲಿ ತೊಗೊಂಡ್ರಿ ತುಂಬ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಸೊ ಇದು ನನ್ನ ಇನ್ಸ್ಟಾದಲ್ಲಿ ಫಾಲೋ ಮಾಡೋರು ಗೊತ್ತಿರುತ್ತೆ, ಬಟ್ ನೋಡಿಲ್ದೇ ಇರೋರಿಗೆ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಡೋಣ ಅಂತ ಅಂದ್ಬಿಟ್ಟು. ತುಂಬ ಅಂದರೆ ತುಂಬ ಇಷ್ಟಪಟ್ಟು ತರಿಸ್ಕೊಂಡಿದ್ದು. ನನ್ನ ಹತ್ರ ಈ ಥರ ಗೋಲ್ಡ್ ಕಲರಲ್ಲಿ ಯಾವುದೇ ಥರ ಸ್ಯಾರಿ ಇರಲಿಲ್ಲ. ತುಂಬ ದಿನದಿಂದ ಅನ್ಕೋತಾ ಇದ್ದೆ ಗೋಲ್ಡ್ ಕಲರಲ್ಲಿ ಸ್ಯಾರಿ ತೊಗೊಬೇಕು ಅಂತ. ಬಟ್ ಇದಿದೆಯಲ್ಲ, ಇದು ಎಂಬ್ರಾಯ್ಡ್ರಿ ವರ್ಕ್ ಬರುತ್ತೆ ಮತ್ತು ಕಟ್ ವರ್ಕ್ ಬರುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರದ್ದು ಬ್ಲೌಸ್ ನಾನು ಡಿಸೈನ್ ಅಂತ ಎಲ್ಲ ಏನು ಮಾಡಿಸಿಲ್ಲ, ನಾರ್ಮಲ್ ಇದು ಪಫ್ ಇಡ್ಸಿ, ಇದು ಎಲ್ಬೋ ತನಕ ಸ್ಲೀವು, ಇಲ್ಲೂ ಕೂಡ ಕಟ್ ವರ್ಕ್ ಬರುತ್ತೆ, ಚೆನ್ನಾಗಿದೆ. ಇಲ್ಲಿ ಬ್ಯಾಕು ವಿ ಶೇಪ್ ಇದೆ. ಸೊ ಈ ಸ್ಯಾರಿ ಬಗ್ಗೆ ಸುಮಾರು ಜನ ಕೇಳ್ತಾ ಇದ್ರಲ್ಲ, ನಾನು ಹೇಳಿರಲಿಲ್ಲ, ತೋರಿಸ್ಬಿಟ್ಟು ಹೇಳೋಣ ಎಲ್ಲಿ ತೊಗೊಂಡೇನು ಅಂತ. ಫ್ಯಾಷನ್ ವರ್ಲ್ಡ್ ಕಲೆಕ್ಷನ್ಸ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಚೆನ್ನಾಗಿದೆ ಕಲೆಕ್ಷನ್. ಸ್ಯಾರಿ ಕಲೆಕ್ಷನ್ಸ್ ಅಂತೂ ಸೂಪರ್ ಅಂತ ಹೇಳ್ಬೋದು. ಮತ್ತು ಟ್ರಸ್ಟೆಡ್ ಪೇಜು, ನಂಬೋದಾ ನಾವು ಆ ಸ್ಯಾರಿ ಬಗ್ಗೆ ಅಂತ ಕೇಳ್ತಾ ಇರ್ತೀರಾ. ಮತ್ತು ಹಾಕೊಂಡಾಗ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣುತ್ತೆ, ಒಂದು ಗ್ರ್ಯಾಂಡ್ ರಿಚ್ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು. ಇನ್ನು ಪ್ರೈಸ್ ಬಂದು ಇದು 1400 ಚಿಲ್ಲರೆ ಏನೋ ಇದೆ, ಬಟ್ ಅಷ್ಟೇ ಚೆನ್ನಾಗಿ ಕಾಣುತ್ತೆ ವೇರ್ ಮಾಡಿದಾಗ. ಸೊ ನೀವು ಯಾರಾದರೂ ಬೈ ಮಾಡಬೇಕು ಅಂತ ಅನ್ಕೊತಾ ಇದ್ದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಅವ್ರ ಪೇಜ್ ಲಿಂಕ್ ಹಾಕಿರ್ತೀನಿ, ಅದನ್ನು ಅಲ್ಲಿ ಹೋಗ್ಬಿಟ್ಟು ಅವ್ರಿಗೆ DM ಮಾಡಿ, ಅಂದರೆ ಮೆಸೇಜ್ ಮಾಡಿ, ಅವ್ರು ನಿಮಗೆ ಕಳಿಸ್ಕೊಡ್ತಾರೆ. ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕಾಣ್ತಿತ್ತು ಅಲ್ವಾ ನವೀನ್ ಅದು?
ಹಾಗೆ ಜೊತೆಗೆ ರಮ್ಯಾ ಅವರು ಚೆನ್ನಾಗಿದೆ. ಜೊತೆಗೆ ರಮ್ಯಾ ಅವರು ಒಂದು ಗಿಫ್ಟ್ ತರಿಸಿದ್ದಾರೆ.
ವ್ಯಾಲೆಂಟೈನ್ಸ್ ಡೇ ಬರ್ತಾ ಇದೆ ಅಲ್ವಾ ನೆಕ್ಸ್ಟ್ ಮಂತ್.
ಹ್ಞೂ,
ಯಾವಾಗಲೂ ನವೀನ್ ನನಗೇನಾದರೂ ಕೊಡ್ಸೋದೇ ಆಗುತ್ತೆ.
ಅವ್ರಿಗೆ ಯಾವಾಗಲೂ ನಾನು ಸರ್ಪ್ರೈಸ್ ಆಗಿ ನಾನೇನಾದರೂ ಕೊಡಿಸ್ಬೇಕಲ್ಲ ಅಂತ ಅಂದ್ಕೊಂಡು, ನೀವು ಅಬ್ಸರ್ವ್ ಮಾಡಿರ್ಬೋದು, ನಮ್ಮ ಮನೇಲಿ ಮ್ಯಾಕ್ಸಿಮಮ್ ನನ್ನದೇ ಫೋಟೋಸ್ ಇರೋದು ಅಲ್ವಾ? ನಾನು ಹೇಳಿದ್ನಲ್ಲ ನಿಮಗೆ. ಸೊ ಅದಕ್ಕೆ ಅವರಿಗೆ ನಾನು ಅವರು ಇರೋದೊಂದು ಆಯಿಲ್ ಪೇಂಟ್ ಮಾಡಿಸಿರೋಂಥ ಒಂದು ಫೋಟೋ ಫ್ರೇಮ್ನ ತರಿಸಿದ್ದೀನಿ. ಅದನ್ನು ನವೀನ್, ನಾನು ನಿನಗೆ ವ್ಯಾಲೆಂಟೈನ್ಸ್ ಡೇ ಗಿಫ್ಟ್ ಅಂತ ಕೊಡ್ತಾ ಇದ್ದೀನಿ.
ಒಂದು ತಿಂಗಳು ಮುಂಚಿತವಾಗಿ. ಇವತ್ತು 14th ಅಲ್ಲ?
ಓ, ಎಕ್ಸಾಕ್ಟ್, ಕರೆಕ್ಟಾಗಿ ಒಂದು ತಿಂಗಳಿಗೆ ವ್ಯಾಲೆಂಟೈನ್ಸ್ ಡೇ ಇದೆ.
ಇನ್ನೂ ಒಂದು ತಿಂಗಳಿದೆ.
ಅಯ್ಯೋ, ನಮ್ಮ ವ್ಯಾಲೆಂಟೈನ್ಸ್ ಡೇ ನಂಗೆ ನೆನೆಸ್ಕೊಂಡ್ರೆ ಹಿಂಗೆ ನನ್ನ ಎಕ್ಸ್ಪೆಕ್ಟೇಷನ್ ಎಲ್ಲ ಸುಳ್ಳು ಮಾಡ್ಬಿಟ್ಟಿದ್ರು ಇವರು. ಅದೊಂದು ಕತೆ ಅದು ಅಲ್ವಾ? ಆ್ಯಕ್ಚುಲಿ ಅವ್ರು ನಂಗೆ ಪ್ರಪೋಸ್ ಮಾಡಿದ್ರು ಆ ಟೈಮಲ್ಲಿ. ಅಂದರೆ ವ್ಯಾಲೆಂಟೈನ್ಸ್ ಡೇ ಬರೋದು ಇನ್ನೊಂದು 2 ತಿಂಗಳು 3 ತಿಂಗಳು ಅನ್ನಂಗೆ ಪ್ರಪೋಸ್ ಮಾಡಿದ್ದೆ ಅಲ್ವಾ ನಮಗೆ ನೀನು?
ಹ್ಞೂ.
ಅಕ್ಟೋಬರಲ್ಲಿ ಮಾಡಿದ್ದೆ. ನಾನು ಒಪ್ಕೊಂಡಿರಲಿಲ್ಲ. ಆದರೆ ನಾವಿಬ್ಬರು ಹಂಗೆ ಕಾಂಟ್ಯಾಕ್ಟಲ್ಲಿ ಇದ್ವಿ. ನಾನು ಸ್ವಲ್ಪ ಟೈಮ್ ತೊಗೊತಾ ಇದ್ದೆ. ವ್ಯಾಲೆಂಟೈನ್ಸ್ ಡೇ ಬಂತು, ಆವಾಗ ಫುಲ್ ಎಕ್ಸ್ಪೆಕ್ಟೇಷನ್
ಹುಡುಗ ಹುಡುಗ ಒಳ್ಳೆಯವನ ಏನು ಅಂತ ಅವ್ರು ಇನ್ನೂ ಜಡ್ಜ್ ಮಾಡ್ತಾಯಿದ್ರು.
ಟೆಸ್ಟ್ ಮಾಡ್ತಾರೆ. ವ್ಯಾಲೆಂಟೈನ್ಸ್ ಡೇ ಬಂತು. ನನ್ನ ಎಕ್ಸ್ಪೆಕ್ಟೇಷನ್ ಏನು, ಫುಲ್ಲು ಏನು ಇಂಪ್ರೆಸ್ ಮಾಡೋ ಥರ ಏನು ಎಕ್ಸ್ಪ್ರೆಸ್ ಮಾಡಿ ಪ್ರಪೋಸ್ ಮಾಡ್ತಾರೆ, ಹಂಗೇನಾದ್ರು ಗಿಫ್ಟು ಅದು ಇದು ಎಲ್ಲ ತಗೊಬಂದು ನನ್ನನ್ನು ಮೀಟ್ ಮಾಡು ಅಂತಾರೆ, ಹಂಗೆ ಹಿಂಗೆ ಅಂತ ಅಂದ್ಕೊಂಡ್ರೆ ಏನಂದ್ರೆ ಏನೂ ಇಲ್ಲ ಅವತ್ತು.
ಒಂದು ವಿಶು ಮಾಡಿಲ್ಲ ನಾನು ಅನ್ಸುತ್ತೆ.
ಫುಲ್ ಡಿಸಪಾಯಿಂಟೆಡ್ ವಿಶ್ ಮಾಡಿದ್ದೆ, ಹ್ಯಾಪಿ ವ್ಯಾಲೆಂಟೈನ್ಸ್ ಡೇ ಅಂತ ಮಾಡಿದೆ.
ಹ್ಞೂ.
ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ನಲ್ಲ, ವ್ಯಾಲೆಂಟೈನ್ಸ್ ಡೇ ಅಂದರೆ ಒಂದು ಸ್ಪೆಷಲ್ ಆಗಿ ಏನಾದ್ರು ಗಿಫ್ಟ್ ಕೊಟ್ಟು ಏನಾದರೂ ಇಂಪ್ರೆಸ್ ಮಾಡ್ತೀಯಾ, ಹಂಗೇನಾದ್ರು ನಂಗೆ ಏನಾದ್ರು ಇಷ್ಟ ಆಗ್ಬಿಟ್ರೆ ಒಪ್ಕೊಬಿಡೋಣ ಅಂತ ಅವತ್ತು ಮಾಡಲೇ ಇಲ್ಲ. ಏನಂದ್ರೆ ಏನೂ ಇಲ್ವೇ ಇಲ್ಲ. ನಾನು ಫುಲ್ಲು ವೆಯ್ಟ್ ಮಾಡ್ತಾ ಇದ್ದೆ, ಯಾವ ಗುರು ಇವನು ಅಂತ ಅನ್ಕೊಂಡು ಫುಲ್ಲು. ಅದು ನನ್ಗಿನ್ನೂ ನೆನಪಿದೆ ಆಯ್ತಾ. ಅದು ಅಂದರೆ ಹುಡುಗಿರು ಎಕ್ಸ್ಪ್ರೆಸ್ ಮಾಡಲ್ಲ ಏನನ್ನು. ಅದೊಂಥರ ಅದು ಯಾವಾಗಲೂ ಹುಡುಗರ ಕಡೆಯಿಂದನೇ ಬರಬೇಕು ಅಂತಲೇ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಅದು ಅವತ್ತು ಬರಲಿಲ್ಲ. ಯಾಕೆ ನವೀನ್, ನೀನು ಅಷ್ಟೊಂದೆಲ್ಲ ಎಷ್ಟು ದಿನದಿಂದ ಎಲ್ಲ ಒಪ್ಕೋ, ಹಂಗೆ ಹಂಗೆ ನೋಡ್ಕೋತೀನಿ, ಹಿಂಗೆ ನೋಡ್ಕೋತೀನಿ, ಹಂಗೆ ಹಿಂಗೆ ಅನ್ಕೊಂಡು ಎಲ್ಲ ಕತೆ ಹೊಡೆದಿದ್ದೆ. ವ್ಯಾಲೆಂಟೈನ್ಸ್ ಡೇ ದಿನ ಏನಾದರೂ ಸ್ಪೆಷಲ್ ಆಗಿ ಯುನೀಕ್ ಆಗಿ ಪ್ರಪೋಸ್ ಮಾಡಬೇಕು, ಏನಾದರೂ ಗಿಫ್ಟ್ ಕೊಡಬೇಕು ಅಂತೆಲ್ಲ ಯಾಕೆ ಅನ್ನಿಸ್ಲಿಲ್ಲ ನಿನಗೆ?
ಏನಕ್ಕೂ ಗೊತ್ತಿಲ್ಲ, ನಂಗೆ ಅನ್ಸಿಲ್ಲ.
ನಿನ್ನ ಅದೆಷ್ಟು ಚೆನ್ನಾಗಿರೋದು.
ವ್ಯಾಲೆಂಟೈನ್ಸ್ ಡೇ ದಿನ ರೋಸ್ ಕೊಟ್ಟು ಪ್ರಪೋಸ್ ಮಾಡೋ ಹುಡುಗರಲ್ಲ ನಾವು.
ಇನ್ಯಾವ ಥರ ಹುಡುಗರು?
ಪ್ರತಿದಿನನೂ ಅಲ್ಲ, ಪ್ರತಿದಿನನೂ ವ್ಯಾಲೆಂಟೈನ್ಸ್ ಡೇನೆ ನೀನು ನನ್ನ ಜೊತೆಗಿದ್ರೆ.
ಆಶ್ವಾಸನೆ ಕೊಡೋದು, ಪ್ರತಿದಿನ ಆಶ್ವಾಸನೆ ಕೊಡೋ ಹುಡುಗರು. ಅಣ್ಣ ಸುಮ್ಮನೆ ಡೈಲಾಗ್ ಎಲ್ಲ ಹೊಡಿಬೇಡ.
ಹ್ಞೂ, ಮತ್ತೆ.
ಕೊಡಿಲಿ ಅದು ಗಿಫ್ಟ್ ತೋರ್ಸೋಣ.
ಹ್ಞೂ, ತಗೋ. ಫ್ರೆಂಡ್, ಗಿಫ್ಟು ಅಂದರೆ ನಾನು ಒಬ್ಬಂದೇ ಏನೋ ಒಂದು ಆಲ್ರೆಡಿ ಕಟ್ಔಟ್ ಮಾಡಿಕೊಡ್ತಾರೆ ಅಂದರೆ ಇಬ್ಬರನ್ನ ಸೇರಿಸ್ಕೊಟ್ರದು.
ನೀನೆಲ್ಲೋ ನಾನಲ್ಲೇ ಈ ಜೀವ ಅಲ್ಲ.
ಹ್ಞೂ.
ನೀನೆಂತ ನೋಡು, ನೀನು ನನ್ನ ಜೊತೆ ಇದ್ರೆ ಚಂದ ಕಣೆ. ಅದು ಸಿಂಗಲ್ ಸಿಂಗಲ್ ಫೋಟೋಸ್ ಎಲ್ಲ ಕೊಡಬಾರ್ದು ಅಂತ ಹೇಳ್ತಿಲ್ಲ.
ಹ್ಞೂ.
6 ಅಡಿ ಕಟ್ಔಟ್ ಬೇಕಂತೆ, 6 ಅಡಿ ಕಟ್ಔಟ್.
ಸುಮ್ಮನೆ ಏನೋ ಅಂದೆಪ್ಪ ನೀ.
ಚೆನ್ನಾಯ್ತಾ?
ಓ, ಸೂಪರ್ ಆಗಿದೆ.
ಸೊ ಇದು ಆ್ಯಕ್ಚುಲಿ ಫ್ರೆಂಡ್ಸ್, ನಾವು ಆ್ಯನಿವರ್ಸರಿ ಸೆಲೆಬ್ರೇಟ್ ಮಾಡ್ಕೊಂಡಿದ್ವಿ. ಮೇ ಬಿ ಅದು ಎಷ್ಟನೇ ವರ್ಷದ್ದು?
2 ವರ್ಷದ ಹಿಂದೆ ಅನ್ಸುತ್ತೆ I think. ಹೋದ ವರ್ಷ ಅಲ್ಲ, ಲಾಸ್ಟ್ ಇಯರ್, ಮೂರನೇ ವರ್ಷದ್ದು.
ಅಂದರೆ ಮೂರನೇ ವರ್ಷದ್ದು ಅನಿಸುತ್ತೆ. ಆವಾಗ ಹೋಟೆಲ್ ಕಲ್ಯಾಣಿಲಿ ಸೆಲೆಬ್ರೇಷನ್ ಮಾಡ್ಕೊಂಡಿದ್ವಿ. ಆಗ ಈ ಫೋಟೋ ತೆಗ್ಸಿದ್ದಿದ್ದು.
ಮ್ಯಾಚಿಂಗ್ ಮ್ಯಾಚಿಂಗ್ ಫ್ರೆಂಡ್ ಅವತ್ತು.
ಮ್ಯಾಚಿಂಗ್ ಅಪರೂಪಕ್ಕೆ ನಾವು ಮ್ಯಾಚಿಂಗ್ ಹಾಕೊಳ್ಳೋದು. ಯಾವಾಗಲೂ ಅಂದ್ಕೊಳ್ಳೋದೇ ಆಗುತ್ತೆ, ಆದರೆ ಹಾಕ್ಕೊಂಡಿರಲ್ಲ. ಚೆನ್ನಾಗಿತ್ತು. ಸೊ ಅದಕ್ಕೆ ಇದು ಅಲ್ಲಿ ಸ್ಕೂಟ್ರ್ ಮೇಲೆ ಕುತ್ಕೊಂಡು ತೊಗೊಂಡಿದ್ವಿ. ಚೆನ್ನಾಗಿ
ಆ್ಯಕ್ಚುಲಿ ನಾವೇನು ಗೊತ್ತಾ, ಫೋಟೋ ತೊಗೊಳೋದು ಕಡಿಮೆ,
ರೀಲ್ಸ್ ಮಾಡೋದ್ರಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ, ವಿಡಿಯೋ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟಿರ್ತೀವಿ.
ಫೋಟೋನೇ ತೊಗೊಳಲ್ಲ.
ಫೋಟೋಸ್ ಏನೋ ಹಿಂಗೆ ಎಲ್ಲರೂ ಬೇರೆಯವ್ರು ತಗೋತಾ ಇದ್ರಲ್ಲ ಅಂದ್ಬಿಟ್ಟು ನಾವು ತೊಗೊಂಡಿದ್ವಿ ಆಗ.
ಅದು ಆ್ಯಕ್ಚುಲಿ ಎಲ್ಲರನ್ನ ಕರ್ಕೊಂಡೋಗಿದ್ವಿ ಅವತ್ತು ಆ್ಯನಿವರ್ಸರಿಗೆ.
ಡಿನ್ನರಿಗೆ.
ಅವರೆಲ್ಲ ಕುತ್ಕೊಂಡು ಆ್ಯಕ್ಚುಲಿ ಕಲ್ಯಾಣಿ ಹೋಟ್ಲಲ್ಲಿ ಇದು ಬ್ಯಾಕ್ಗ್ರೌಂಡ್ ಬೇರೆ ಇತ್ತು, ಕಲ್ಯಾಣಿ ಅಂತ ಅದನ್ನು ತೆಗೆದುಬಿಟ್ಟಿದ್ದಾರೆ ಇದರಲ್ಲಿ, ಇದು ಬೇರೆ ಹಾಕಿದ್ದಾರೆ ಬ್ಯಾಕ್ಗ್ರೌಂಡು.
ಪೇಂಟ್.
ಹಾಂ, ಸೊ ಅಲ್ಲೇನೋ ಇತ್ತು,
ನಾನು ಸ್ವಲ್ಪ ಚೇಂಜಸ್ ಕಾಣ್ತಾ ಇದ್ದೀನಿ.
ಅವರೆಲ್ಲ ತೊಗೊತಾ ಇದ್ರಲ್ಲ ಅಂದ್ಬಿಟ್ಟು ನಾವು ತೊಗೊಂಡ್ವಿ. ಸೊ ಆ ಫೋಟೋ ಏನೋ ಮೆಮೊರಬಲ್ ಆಗಿರಲಿ ಅಂತ ರಮ್ಯಾ ಕೊಟ್ಟಿದ್ದಾರೆ. Thank you Ramya.
ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ ಅಂತ ಬರೀ ನಾನೇ ಇದ್ರೆ ಹಿಂಗೆ, ನೀನು ಇರಬೇಕು ಅಂತ ಅಂದ್ಬಿಟ್ಟು ಇಲ್ಲಿಗೆ ಹಾರಿಸೆಂಟಲ್ ಆಗಬೇಕು ಅನ್ಸುತ್ತೆ.
ಈ ರೂಮ್ಗೆ ಗೋಡೆ ಮೇಲೆ ಹಾಕ್ಬಿಟ್ಟದ ಇಲ್ಲಿಗೆ ಹಾರಿಜಾಂಟಲ್ ಆಗ್ಬೇಕು ಇಲ್ಲಿಗೆ, ಎಲ್ಲದಕ್ಕೂ ಅಷ್ಟೇ.
ಇದು ಯಾವ ಪೇಜಿಂದ ತರಿಸಿದ್ದು ಗೊತ್ತಾ ನಾನು? The Harsha crafts and gift ಅಂತ ಅಂದ್ಬಿಟ್ಟು ಇದೆಯಲ್ಲ, ಅದೇ ಶಿವುಗೆ ನಾನು ಕೊಟ್ಟನಲ್ಲ ಬರ್ಡೇಗೆ.
Harsha ಬರ್ಡೇ ಕೊಟ್ಟಿರಲ್ಲ ಅವ್ರು, ತುಂಬ ಚೆನ್ನಾಗಿ ಮಾಡ್ತಾರೆ ಅವರು.
ಹಾಂ, ಅದಕ್ಕೆ ನಾನು ಅಲ್ಲಿಂದನೇ ತರಿಸ್ದೆ ಮತ್ತೆ, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು.
ಎಷ್ಟು ನೀಟಾಗಿ ಪ್ಯಾಕ್ ಮಾಡಿ ಕಳಿಸಿದ್ರು ಗೊತ್ತಾ, ತುಂಬ ಚೆನ್ನಾಗಿ ಕಳಿಸಿದ್ರು.
ಹೌದು, ಚೆನ್ನಾಗಿರುತ್ತೆ ಅಲ್ಲಿ. ಸುಮಾರು ನೋಡಿದ್ದೀನಲ್ಲ ಪೇಜಿಂದ ಮಾಡಿಸಿರೋಂಥದ್ದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದಕ್ಕೆ ಅವ್ರನ್ನೇ ಕಾಂಟ್ಯಾಕ್ಟ್ ಮಾಡಿದೆ, ಶಿವುಗೆ ಕೊಡಿಸಿದ್ನಲ್ಲ, ಸೊ ನಂದು ನಿಂದು ಒಂದು ಇರಲಿ ಅಂತ ಅಂದ್ಬಿಟ್ಟು ಇಷ್ಟ ಆಗ್ಬಿಟ್ಟಿತ್ತು ನನಗೆ ಅದು ಆಯಿಲ್ ಪೇಂಟಿಂಗ್ ಅಲ್ವಾ?
ಅವ್ರದ್ದು ಎಡಿಟಿಂಗ್ ಎಲ್ಲ ಚೆನ್ನಾಗಿರುತ್ತೆ.
ನೋಡಿ ಹೆಂಗೆ ಕಾಣುತ್ತೆ.
ತುಂಬ ಬ್ಯಾಕ್ಗ್ರೌಂಡು ಅದು ಪೂರಾ ಅದನ್ನು ತೆಗೆದ್ಬಿಟ್ಟು ಹೆಂಗೆ ರಿಮೂವ್ ಮಾಡಿದ್ದಾರೆ.
ಅದನ್ನು ರಿಮೂವ್ ಮಾಡಿ ಯಾವ ಥರ ಮಾಡಿದ್ದಾರೆ, ಚೆನ್ನಾಗಿದೆ. ನಾನು ಎಷ್ಟು ಸಣ್ಣ ಇದ್ದೆ ನೋಡುವಾಗ
ಸ್ವಲ್ಪ ನನ್ನ ಕೈಯೆಲ್ಲ ಸ್ವಲ್ಪ ಬ್ಲ್ಯಾಕ್ ಇದೆ ಅಂದರೆ ಎಲ್ಲ ಬೆಳ್ಳಗೆ ಮಾಡಿಬಿಟ್ಟಾರೆ.
ಪೇಂಟರು ಅಲ್ಲ ನವೀನ್, ನಾನು ಎಷ್ಟು ಸಣ್ಣ ಇದ್ದೆ ನೋಡುವಾಗ, ಎಷ್ಟು ಸ್ಲಿಮ್ ಆಗಿದ್ದೆ.
ಇನ್ನೊಂದು ಕಾರಲ್ಲಿ ಎತ್ಬಿಟ್ಟಾರೆ ಮೂಗ್ ಮೇಲೆ.
ಹಾಂ, ನಂಗೊಂದು ಮಚ್ಚೆ ಇತ್ತಲ್ವ ಇಲ್ಲಿ, ಅದು ಪೇಂಟ್ ಮಾಡಿರೋದವರು.
ಹ್ಞೂ ಹ್ಞೂ
ಸೊ ಕೆಲವೊಂದನ್ನು ರಿಮೂವ್ ಮಾಡಿದ್ದಾರೆ. ಚೆನ್ನಾಗೈತೆ. ನಿನ್ನ ಕೈ ಎಷ್ಟು ಚೆನ್ನಾಗಿ ಕಾಣ್ತೈತೆ ನೋಡು, ಎಷ್ಟು ಬೆಳ್ಳು ಕಾಣ್ತೈತೆ ನೀನು ಹೇಳ್ದಂಗೆ.
ಚೆನ್ನಾಗಿದ್ದೀನಲ್ವಾ ಫ್ರೆಂಡ್? ನಂದು ಆ್ಯಕ್ಚುಲಿ ಟ್ಯಾನ್ ಆಗಿರೋದು, ನಂದು ಸಿಕ್ಕಾಪಟ್ಟೆ ಬೆಳಗಿದ್ದೀನಿ ನಾನು, ಕರ್ರಗಾಗ್ಬಿಟ್ಟಿದ್ದೀನಿ.
ಆಯಿತು, ಸಮಾಧಾನ. ಹಾಂ, ಹೇಗಿದ್ದರೂ ನೀನೇ ಚೆನ್ನ ನನ್ನಾಣೆ ನಂಬು ನನ್ನ ಅಂತ ಯಾವುದೋ ಹಾಡಿದ್ಯಲ್ಲ.
ಈಗ ಇದನ್ನು ಎಲ್ಲ ಹಾಕೋದು ನನಗೆ ಏನು ಗೊತ್ತಾ ಫ್ರೆಂಡ್ಸ್, ರಮ್ಯೆ ಅನ್ನೋ ತುಂಬ ಫೋಟೋಸ್ ತರಿಸ್ತಾಳೆ, ಆದರೆ ನನಗೆ ಗೋಡೆಗೆ ಮೊಳೆ ಹೊಡೆಯೋಕ್ಕೆ ಬೇಜಾರು.
ಇವತ್ತು ನಂಗೆ ಎಷ್ಟೊಂದು ಹಾಡುಗಳು ನೆನಪಾಗ್ತೈತೆ ಗೊತ್ತಾ? ಖಾಲಿ ಖಾಲಿ ಇದ್ದರೆ ಏನು ಚೆನ್ನಾಗಿರುತ್ತೆ ನವೀನ್? ಇದೆಲ್ಲ ಮೆಮೊರೀಸ್ ಗೊತ್ತಾ? ಅದು ನಮಗೆ ಅದನ್ನು ಆ ಫೋಟೋ ನೋಡಿದಾಗೆಲ್ಲ ನಮಗೆ ಆ ಮೂಮೆಂಟ್ ಅವತ್ತಿನ ದಿನ ನೆನಪಾಗುತ್ತೆ. ಈಗ ಇದು ನೋಡಿದ ತಕ್ಷಣ ನಿಂಗೆ ನೆನಪಾಗುತ್ತೆ ತಾನೇ?
ಈಗೇನು ಗೊತ್ತಾ, ಇವಾಗ ಇದು ತರಿಸಿರ್ತೀವಿ ಅಲ್ವಾ, ಇದನ್ನೇನೋ ಒಂದು ಜಾಗಕ್ಕೆ ಹಾಕ್ಬಿಟ್ಟಿರ್ತೀವಿ. ನೆಕ್ಸ್ಟ್ ಇನ್ನೊಂದೇನೋ ಇನ್ನೊಂದು ವರ್ಷ 2 ವರ್ಷ ಆದ್ಮೇಲೆ ಇನ್ನೊಂದು ತರಿಸ್ತೀವಿ. ಅವಾಗ ಏನಾಗುತ್ತೆ, ಇದು ಬೇಡ, ಇದು ಈ ಜಾಗಕ್ಕೆ ಅದನ್ನು ತೆಗೆದಿದ್ದಾಗ ಪುನಃ ಅದು ಮೊಳೆಗಳು ಆ ಕಡೆ ಈ ಕಡೆ ಆಗೇ ಆಗುತ್ತೆ. ಈಗ ಅಲ್ಲಿ ಹಾಕಿದೀವಲ್ಲ ಹಾಲಲ್ಲಿ, ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡೋ ಅಂತ ನೋಡಿದ್ರೆ ಸ್ವಲ್ಪ ಮೊಳೆಗಳದ್ದು ಆ ಕಡೆ ಈ ಕಡೆ ಆಗುತ್ತೆ.
ಬೆಡ್ರೂಮಲ್ಲಿ ಹಾಕೋಬಿಡೋಣ ಬಿಡು, ನಮ್ಮ ಮಾಸ್ಟರ್ ಬೆಡ್ರೂಮಲ್ಲಿ.
ಯಾವುದಕ್ಕೆ?
ಎಲ್ಲಾದರೂ ಇದು ಸ್ಪೇಸ್ ಇದ್ರೆ. ವಾಲ್ ಅಂತ ಅಲ್ಲೆಲ್ಲೂ ಇದಿಲ್ಲ ಅಲ್ವಾ?
ಇದೆಯಲ್ಲ, ಕಬೋರ್ಡ್ ಪಕ್ಕ ಆ ಕಡೆ ಒಂದು ಸ್ಪೇಸ್ ಇದೆಯಲ್ಲ, ಅಲ್ಲಿ ಕರೆಕ್ಟಾಗಿ ಆಗ್ಬೋದು. ಇಲ್ಲ, ಇಷ್ಟೊಂದು ಸ್ಪೇಸ್ ಇಲ್ಲ.
ಆದರೆ ಅಲ್ಲಿಗೆ ಹಾಕ್ಬಿಡೋಣ.
ಇಲ್ಲ, ಇಷ್ಟೊಂದು ಸ್ಪೇಸ್ ಇಲ್ಲ, ಆ ಕಡೆಗಿದೆ.
ನಾವು ಹೋಮ್ ಟೂರ್ ಮಾಡಬೇಕು, ಇನ್ನೂ ಎಷ್ಟು ಅರೇಂಜ್ ಮಾಡಬೇಕು. ನಾನು ನನ್ನ ವೀವರ್ಸಿಗೆ ಪ್ರಾಮಿಸ್ ಮಾಡಿದ್ದೀನಿ, ಡೆಲಿವರಿ ಆದಮೇಲೆ ಹೋಮ್ ಟೂರ್ ಮಾಡ್ತೀನಿ ಅಂತ.
ಮೇಲ್ಗಡೆ ಇದೆ.
ಸೊ ಅದಕ್ಕೆಲ್ಲ ರೆಡಿ ಮಾಡ್ಕೊಬೇಕು ಇನ್ನು ಸ್ವಲ್ಪ ದಿನ ಆದಮೇಲೆ.
ಸ್ವಲ್ಪ ಎಲ್ಲ ಡೆಕೋರೇಟಿವ್ ಐಟಮ್ ಎಲ್ಲ ಸ್ವಲ್ಪ ತೊಗೊಬೇಕು ನಾವು.
ಸ್ವಲ್ಪ ಹೋಮ್ ಟೂರ್ ಮಾಡಲಿಕ್ಕೆ ಏನೇನು ಬೇಕು ಅದೆಲ್ಲ ನಾನು ಕಿಚನ್ ಆರ್ಗನೈಸ್ ಮಾಡ್ಕೋಬೇಕಪ್ಪ ಫಸ್ಟು.
ಏನು ಗೊತ್ತಾ, ನಾವು ಆಗಲೇ ತೊಗೊಂಬರ್ಬೇಕಿತ್ತು, ಬಟ್ ರಮ್ಯಾ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲೂ ಹೊರಗಡೆ ಬರಲಿಲ್ಲ. ಸೊ ಅದಕ್ಕೋಸ್ಕರ ನಾವು ಹೋಮ್ ಟೂರ್ ಮಾಡಿಲ್ಲ. ಸ್ವಲ್ಪ ಡೆಕೋರೇಟಿವ್ ಐಟಮ್ ಎಲ್ಲ ಹಾಕಿ ನೀಟಾಗಿ ಮಾಡೋಣ ಅಂತೇಳಿ.
ನಮಗೆ ಐಡಿಯಾ ಇದೆ, ಅಂದರೆ ಲೈಕ್ ಪಾಟ್ಸ್ ಎಲ್ಲ ತಂದು ಆ ಥರ ಎಲ್ಲ ಏನಾದರೂ ಮಾಡಬೇಕು ಅಂತ ಅಂದ್ಬಿಟ್ಟು ನೋಡೋಣ, ಆದಷ್ಟು ಬೇಗ ಮಾಡೋಣ.
ಮಾಡಬೇಕು ಅಂತ ಮಾಡ್ತೀವಿ ಆದಷ್ಟು ಬೇಗ.
ಸೊ ನೀವೆಲ್ಲರೂ ಹಬ್ಬನ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ, ಹೇಗಾಯಿತು ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡಿ.
ಜೊತೆಗೆ ವಿಂಡೋ ಪಕ್ಕ ಎಷ್ಟು ನಿಮಿಷ
ಆದರೆ ಇದು ಆ್ಯಕ್ಚುಲಿ ಫ್ರೆಂಡ್ಸ್, ಇದು ಗೆಸ್ಟ್ ರೂಮ್ ಆಯಿತಾ ಸದ್ಯಕ್ಕೆ, ಅದಕ್ಕೋಸ್ಕರ ಗೆಸ್ಟ್ ರೂಮ್ಗೆ ಏನಕ್ಕೆ
ಗೆಸ್ಟ್ ರೂಮ್ ಅಂತ ಇದು ಕೆಳಗಡೆ ಇಲ್ಲೆಲ್ಲಾದರೂ ಈ ಥರ
ಚೆನ್ನಾಗಿದೆ.
ಹಿಂಗೆ ಇಷ್ಟೇ ಇಟ್ಟು ಹಾಕೋಣ ಅಥವಾ ಇನ್ನು ಸ್ವಲ್ಪ ಮೇಲ್ ಕಳಿಸ್ಲಾ?
ಸ್ಪೇಸ್ ಇದೆಯಾ ಇಲ್ಲಿ? ಅಲ್ಲಿ
ಎಲ್ಲಿ? ಕೆಳಗಡೆ ಮೇಲ್ಗಡೆ ಎರಡು ಸೇಮು.
ಅಲ್ಲಿ ಹಂಗಾದ್ರೆ
ವಿಂಡೋ ಇಲ್ಲೇನಿದೆ ಅಲ್ಲೂ ಅಷ್ಟೇನೆ. ಈ ಗೋಡೆಯಿಂದ ಎಷ್ಟು ಬಂದೇ ಬರುತ್ತೆ ಸ್ಪೇಸು
ಹಂಗಾರೆ ಅಲ್ಲೇ ಬೆಡ್ರೂಮ್ಗೆ ಹಾಕ್ಕೊಳ್ಳೋಣ, ನಮ್ಮ ಮಾಸ್ಟರ್ ಬೆಡ್ರೂಮ್ಗೆ. ಕೆಳಗಡೆ ಇರಲಿ, ಅಷ್ಟು ಮೇಲ್ ಬೇಡ.
ಕೆಳಗಡೆ.
ಇನ್ನು ಸ್ವಲ್ಪ ಕೆಳಗೆ ಮಾಡಿ.
ಇಲ್ಲಿ
ಹಾಂ ಹಾಂ ಹ್ಞೂ
ಏಟ್ಗಿಲ್ಲ ಸ್ಕ್ರೀನ್ ಹೈಟ್ಗೆ.
ಹ್ಞೂ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇಲ್ಲೂ ಚೆನ್ನಾಗಿ ಕಾಣ್ತಾ ಇದೆ. ಇಲ್ಲಿ ಫುಲ್ ವೈಟ್ ವೈಟ್ ಇದೆ ಅಲ್ವಾ, ಕಲರ್ಫುಲ್ಲಾಗಿ ಕಾಣುತ್ತೆ.
ಇಲ್ಲಿಗೆ ಹಾಕ್ಬಿಡ್ಲಾ?
ಹಾಂ,
ಇಲ್ಲಿಗೆ ಹಾಕ್ಬಿಡ್ಲಾ?
ಅಯ್ಯೋ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಗೊತ್ತಾ? ಇಲ್ಲಿಗೆ ಹಾಕೋಣ ಬಿಡಿ, ಬೇರೆದಲ್ಲಿ ಮಾಡ್ಕೊಂಡ್ರಾಯ್ತು.
ಇನ್ನು ಬೇರೆ ಬೇರೆ ಬರ್ತಿರುತ್ತಲ್ಲ.
ಹ್ಞೂ ಓಕೆ ಓಕೆ.
ಓಕೆನಾ? ಇಲ್ಲೇ ಇರಲಾ? ಫೈನಲಾ? ಓಕೆ, ಹಂಗಿದ್ರೆ ಇಲ್ಲೇ ಹಾಕ್ತೀನಿ ಹಾಗಿದ್ರೆ. ಓಕೆ ಫ್ರೆಂಡ್ಸ್, ಈ ಫೋಟೋ ಫ್ರೇಮ್ನ ಇವಾಗ ನಾನು ಯಾವ ಗೋಡೆಗೆ ಹಾಕ್ತೀನಿ ಅಂತ ನೆಕ್ಸ್ಟ್ ಕಮಿಂಗ್ ವ್ಲಾಗಲ್ಲಿ ತಿಳಿಸ್ತೀನಿ. ಹಾಗೆ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸ್ತಾ, ನೀವೇನೇನು ಅಂದ್ಕೊಂಡಿದ್ದೀರಾ ಅದೆಲ್ಲ ಆಗಲಿ, ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much. Love you all. Bye.